Hi ಸೊಲ್ಮೆಲು ನಮಸ್ಕಾರ. InduChethana ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾವು ನೂರು ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ ನೋಡಿದ್ದೇವೆ, ಇನ್ನೂರು ವರ್ಷಗಳ ಇತಿಹಾಸವಿರುವ ದೇವಸ್ಥಾನ ನೋಡಿದ್ದೇವೆ, ಸಾವಿರ ವರ್ಷಗಳ ಇತಿಹಾಸವಿರುವ ದೇವಸ್ಥಾನಗಳನ್ನು ನೋಡಿದ್ದೇವೆ. ಆದರೆ ನಾಲ್ಕು ಯುಗಗಳಲ್ಲಿಯೂ ಆರಾಧನೆಗೊಳ್ಳುತ್ತಿರುವ ಒಂದು ದೇವಸ್ಥಾನ ನಿಮಗಿವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇಲ್ಲಿರುವ ಸೀತೆಯ ಸತ್ಯ ಪ್ರಮಾಣ ಕಲ್ಲು, ಪಾಂಡವರು ಮಾಡಿರುವ ಅನೇಕ ಅದ್ಭುತ ಎನ್ನಿಸುವ ಕಾರ್ಯಗಳು, ನಾಲ್ಕು ಯುಗಗಳ ಆರಾಧನೆಯ ವಿಶೇಷತೆಗಳು, ಹೀಗೆ ಹತ್ತು ಹಲವಾರು ವೈಶಿಷ್ಟ್ಯತೆಗಳನ್ನು ನನ್ನ ಅರಿವಿಗೆ ಬಂದಂತೆ ವಿವರಿಸುವ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದ್ದೇನೆ. ಬನ್ನಿ, ವಿಡಿಯೋವನ್ನ ಕೊನೆಯ ತನಕ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಾವಳಮುಡೂರು ಗ್ರಾಮದಲ್ಲಿರುವ ಪುರಾಣ ಪ್ರಸಿದ್ಧ, ಇತಿಹಾಸ ಪ್ರಸಿದ್ಧ ಭೂಕೈಲಾಸ, ಸಮುದ್ರ ಮಟ್ಟದಿಂದ ಸಾವಿರದ ಐನೂರು ಅಡಿ ಎತ್ತರವಿರುವ ಮಹತೋಬಾರ ಶ್ರೀ ಕಾರಿಂಜ ದೇವಸ್ಥಾನ. ಸ್ನೇಹಿತರೆ, ನಾವೀಗ ಕಾಣ್ತಾ ಇರುವ ಜಲರಾಶಿಗೆ ಗದಾತೀರ್ಥ ಅಂತ ಹೆಸರು. ಬಹಳ ವಿಸ್ತಾರವಾಗಿರುವ ಈ ಕೆರೆಯನ್ನು ಭೀಮ ತನ್ನ ಗದೆಯಿಂದ ಮಾಡಿದನೆಂಬ ಪ್ರತೀತಿ, ಹಾಗಾಗಿ ಇದು ಗದಾತೀರ್ಥ. ಸುತ್ತ ಕತ್ತೆತ್ತಿ ನೋಡಿದ್ರೂ ಕೂಡ ಬಹಳ ವಿಸ್ತಾರವಾಗಿ ಹರಡಿರುವಂತಹ ಮಲೆ, ಹಚ್ಚ ಹಸುರಿನಿಂದ ಕಂಗೊಳಿಸ್ತಾ ಇರುವಂತಹ ಪ್ರದೇಶವಿದು. ಭೀಮ ತನ್ನ ಗದೆಯಿಂದ ಮಣ್ಣನ್ನು ಹಾರಿಸಿ ಮಾಡಿದಂತಹ ಪರ್ವತವಿದು. ಇದಕ್ಕೆ ಕೂಡ್ಯಮಲೆ ಅನ್ನುವಂತಹ ಹೆಸರು. ಬೆಟ್ಟದ ತುತ್ತ ತುದಿಯಲ್ಲಿರುವಂತಹ ಮಹಾದೇವನನ್ನ ಕಾಣುವುದು ಕಟ್ಟಕಡೆಯ ಗುರಿ. ಆದರೆ ಅದಕ್ಕೂ ಮೊದಲು ನಾವು ಸುಮಾರು ಐನೂರು ಮೆಟ್ಟಿಲುಗಳನ್ನ ಹತ್ತಿ ಸ್ವಲ್ಪ ಆಯಾಸ ಎನ್ನಿಸುವಂತಹ ಸಾಹಸವನ್ನ ಮಾಡಲೇಬೇಕು. ಇದು ಭಟ್ಟಿ ವಿನಾಯಕ ದೇವಸ್ಥಾನ. ಶ್ರೀರಾಮ ತನ್ನ ಬಾಣದಿಂದ ರೇಖಾಚಿತ್ರವನ್ನ ಬಿಡಿಸಿ ಗಣಪತಿಯನ್ನ ಆರಾಧನೆ ಮಾಡಿದಂತಹ ಸ್ಥಳ. ಒತ್ತಟ್ಟಾಗಿ ಜೋಡಿಸಿಟ್ಟಂತೆ ಕಾಣುವಂತಹ ಈ ಬಂಡೆಗಳನ್ನ ನೋಡುವುದೇ ಒಂದು ರೋಮಾಂಚನ.
ಬಟ್ಟಿ ವಿನಾಯಕ ದೇವಸ್ಥಾನವನ್ನ ದಾಟಿ ಮುಂದೆ ನಡೆದ್ರೆ ನಮ್ಗೆ ವಿಶಾಲವಾದ ಪ್ರಾಂಗಣವಿರುವಂತಹ ಒಂದು ದೇವಸ್ಥಾನ ಕಾಣಲಿಕ್ಕೆ ಸಿಗ್ತದೆ. ಇದು ಜಗನ್ಮಾತೆಯಾದಂತಹ ಪಾರ್ವತಿಯ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆಗಳಲ್ಲಿ ಇದು ಒಂದು. ಶಿವ ಪಾರ್ವತಿಯರು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಇರುವಂತದ್ದು. ಈ ದೇವಸ್ಥಾನಕ್ಕೆ ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸವಿದ್ದು, ಮಧ್ವಾಚಾರ್ಯರು ಸ್ಥಾಪಿಸಿದರು ಎನ್ನುವಂತಹ ಒಂದು ಐತಿಹ್ಯ ಕೂಡ ಉಂಟು. ವರ್ಷದಲ್ಲಿ ಒಂದು ಬಾರಿ ಮಾತ್ರ ಶಿವ ಪಾರ್ವತಿಯರ ಭೇಟಿ ಆಗುವಂಥದ್ದು, ಅದು ಮಹಾಶಿವರಾತ್ರಿಯ ಕಾಲದಲ್ಲಿ. ಗುಡ್ಡದ ಮೇಲಿನಿಂದ ಶಿವನ ವಿಗ್ರಹವನ್ನು ಪಾರ್ವತಿ ದೇವಸ್ಥಾನಕ್ಕೆ ತರುವ ಮೂಲಕ ಶಿವ ಪಾರ್ವತಿಯರ ಭೇಟಿ ನಡೆಯುತ್ತದೆ. ಪಾರ್ವತಿ ದೇವಿಯ ದರ್ಶನವನ್ನ ಪಡೆದಾದ ಮೇಲೆ ನಾವು ಶಿವನನ್ನ ಕಾಣುವುದಕ್ಕೆ ಮತ್ತೆ ಮೆಟ್ಟಿಲುಗಳನ್ನ ಏರಿ ನಡಿಬೇಕು. ಮೆಟ್ಟಿಲುಗಳನ್ನು ಏರಿ ನಡೆಯುವಾಗ ನಮಗೆ ಅನೇಕ ಬರಹಗಳು ಮೆಟ್ಟಿಲಿನ ಮೇಲೆ ಕಾಣಸಿಗ್ತದೆ. ಒಂದು ನಂಬಿಕೆಯ ಪ್ರಕಾರ ಈ ಮೆಟ್ಟಿಲುಗಳೆಲ್ಲವೂ ಒಂದೊಂದು ದಾನಿಗಳ ಕೊಡುಗೆ. ಹಿಂದಿನ ಕಾಲದಲ್ಲಿ ದಾನವನ್ನ ಕೊಟ್ಟಂತಹ ಈ ದಾನಿಗಳ ಹೆಸರುಗಳನ್ನ ಇಲ್ಲಿ ಕೆತ್ತಲಾಗಿದೆ ಅನ್ನುವಂಥದ್ದು ಒಂದು ನಂಬಿಕೆ. ಇಲ್ಲಿ ರಾಮ, ರಾಮ ಭಕ್ತ, ರಾಮಬಂಟ ಎನ್ನುವಂತಹ ಹೆಸರುಗಳನ್ನೆಲ್ಲವನ್ನ ಕೂಡ ನಾವಿಲ್ಲಿ ಕಾಣ್ಬೋದು. ಈ ಮೆಟ್ಟಿಲುಗಳನ್ನು ಕ್ರಮಿಸ್ತಾ ಕ್ರಮಿಸ್ತಾ ನಮ್ಗೆ ಒಂದು ದ್ವಾರ ಸಿಗ್ತದೆ. ಇಲ್ಲಿಂದ ನಿಂತು ನಾವೊಮ್ಮೆ ಹಿಂತಿರುಗಿ ನೋಡಿದ್ರೆ ಪಾರ್ವತಿ ದೇವಸ್ಥಾನದ ಅತ್ಯದ್ಭುತವಾದ ಸೌಂದರ್ಯ ನಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ. ಗಗನ ವಿಸ್ತಾರದಲ್ಲಿ ಹಾರುವಂತಹ ಪಕ್ಷಿಯೊಂದು ಯಾವ ರೀತಿಯ ನೋಟವನ್ನ ನೋಡಬಹುದು, ಅಂತಹ ಪಕ್ಷಿ ನೋಟ ನಮ್ಮ ಕಣ್ಣುಗಳ ಎದುರು ಅನಾವರಣಗೊಳ್ತದೆ. ಬೆಟ್ಟವನ್ನ ಹತ್ತುವಾಗ ನಮ್ಮ ಬಲಬದಿಯಲ್ಲಿ ಅರ್ಜುನನಿಂದ ನಿರ್ಮಿಸಲ್ಪಟ್ಟಿತು ಎನ್ನುವಂತಹ ಹಂದಿಕೆರೆಯು ಸಿಗ್ತದೆ. ಹಾಗೆಯೇ ಅರ್ಜುನ ಹಂದಿ ಬೇಟೆಗಾಗಿ ಬಿಟ್ಟಂತಹ ಬಾಣ ಬಂಡೆಗಲ್ಲಿನ ಮೇಲೆ ಸವರಿ ಹೋದಂತಹ ಕುರುಹುಗಳನ್ನ ಕೂಡ ನಾವು ಕಾಣಬಹುದು. ಕಾರಿಂಜೇಶ್ವರನ ಸನ್ನಿಧಾನದ ವಿಶೇಷತೆಗಳಲ್ಲಿ ಈ ಜಾನುತೀರ್ಥವೂ ಒಂದು.
ಜಾನು ಎಂದರೆ ಮೊಣಕಾಲು. ಭೀಮನು ತನ್ನ ಮೊಣಕಾಲನ್ನು ಊರಿ ಸುಮಾರು ಹದಿನೈದು ಅಡಿ ಆಳದ ಈ ಒಂದು ಜಾನುತೀರ್ಥವನ್ನ ನಿರ್ಮಿಸಿದ ಅನ್ನುವಂಥದ್ದು ಪ್ರತೀತಿ. ಬೆಟ್ಟದ ಮೇಲಿರುವಂತಹ ಕಾರಿಂಜೇಶ್ವರನ ಅಭಿಷೇಕಕ್ಕೆ ಮತ್ತು ದೇವಸ್ಥಾನದ ಅವಶ್ಯಕತೆಗಳಿಗಾಗಿ ಉಪಯೋಗಿಸಲ್ಪಡುವಂತಹ ಪವಿತ್ರವಾದ ಜಲವಿದು. ಹಾಗೆಯೇ ಭೀಮನು ತನ್ನ ಉಂಗುಷ್ಟವನ್ನ ಊರಿ ಮಾಡಿದಂತಹ ಉಂಗುಷ್ಟ ತೀರ್ಥವಿದು. ಇದು ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಬತ್ತಿ ಹೋಗುವುದಿಲ್ಲ ಅನ್ನುವಂಥದ್ದು ಬಹಳ ವಿಶೇಷ.
ನವರಾತ್ರಿ ಟೈಮ್ ಬಾರಿ ವಿಶೇಷವಾದ ಪಾರ್ವತಿ ದೇವರಿಗೆ ಮೂಲು ತೀರ್ಥ ಪೂಜೆ ಪೂರ ಆವೊಂದಿಪ್ಪುಂಡು. ಆಟಿ ಅಮಾವಾಸ್ಯೆದ ಪನಗಲ ಅಂಚನೆ ಆಟಿದ ಅಮಾವಾಸ್ಯೆದ ಪನಗ ತೀರ್ಥ ತೀರ್ಥಸ್ಥಾನ ಆದ್ ಮತ್ತದು ಮೂಲು ಶಿವ ಪಾರ್ವತಿನಿ ಭೇಟಿ ಒಂದು ದರ್ಶನ ಮಲ್ತಂಡ ದೇವರಡೆ ಮಸ್ತ್ ಹೆಡ್ಡೆ ಆಪುಂಡು ಒಂದೊಂದು ಉಂಡು. ಬೊಕ್ಕ ಮೂಲು ಪಾಲೆದ ಕೆತ್ತೆದ ಕಷಾಯದ ಒಂದು ಪೂರ ವ್ಯವಸ್ಥೆ ಪೂರ ಆಟಿ ಅಮಾವಾಸ್ಯೆದ ಸಮಯಡ್ ಪೂರ ಒಂದು ವ್ಯವಸ್ಥೆ ಮಲ್ತುದಿಪ್ಪೆರ್ ಊರು ತಕುಲು.
ನಾವು ಕಡೆಗೂ ಬಂದು ನಿಂತಹ ಸ್ಥಳ ಭೂಕೈಲಾಸ ಮಹತೋಬಾರ ಶ್ರೀ ಕಾರಿಂಜೇಶ್ವರ ದೇವಸ್ಥಾನ. ಇದು ಶೈವ ದೇವಸ್ಥಾನ ಆದ್ರೂ ಕೂಡ ವೈಷ್ಣವ ಶೈಲಿಯಲ್ಲಿರುವಂಥದ್ದು ಒಂದು ಅಚ್ಚರಿ. ನಾನು ಮೊದಲೇ ಹೇಳಿದ ಹಾಗೆ ನಾಲ್ಕು ಯುಗಗಳಲ್ಲಿ ಆರಾಧನೆಗೊಳ್ತಾ ಇರುವಂಥ ದೇವಸ್ಥಾನ. ಕೃತಯುಗದಲ್ಲಿ ರುದ್ರ ಅನ್ನುವಂಥ ಮುನಿಯೋರವರು ಶ್ರೀದೇವರನ್ನ ಆರಾಧನೆ ಮಾಡಿದ ಕಾರಣದಿಂದ ರುದ್ರಗಿರಿ, ತ್ರೇತಾಯುಗದಲ್ಲಿ ಗಜ ಎನ್ನುವಂಥ ಅಸುರನೋರ್ವ ದೇವರನ್ನ ಆರಾಧನೆ ಮಾಡಿದಂಥ ಕಾರಣಕ್ಕೆ ಗಜೇಂದ್ರಗಿರಿ ಅಥವಾ ಗಜಗಿರಿ ಅನ್ನುವಂಥ ಹೆಸರು. ದ್ವಾಪರ ಯುಗದಲ್ಲಿ ಭೀಮ ಆರಾಧನೆ ಮಾಡಿದ ಕಾರಣಕ್ಕೆ ಅಥವಾ ಪಾಂಡವರು ಆರಾಧನೆ ಮಾಡಿದರು ಅನ್ನುವಂಥ ಕಾರಣಕ್ಕೆ ಭೀಮಶೈಲ ಮತ್ತು ಕಲಿಯುಗದಲ್ಲಿ ಕಾರಿಂಜ ಎನ್ನುವಂತಹ ಹೆಸರಿನಿಂದ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನವಿದು. ತುತ್ತ ತುದಿಯಲ್ಲಿರುವಂತಹ ದೇವರನ್ನ ಕಾಣುವುದಕ್ಕೆ ಬಂದಾಗ ಕೇವಲ ದೇವರಷ್ಟೇ ನಮಗೆ ಕಾಣುವುದಲ್ಲ, ಬದಲಾಗಿ ಸ್ವರ್ಗಕ್ಕೆ ಮೂರೇ ಗೇಣುವ ಎನ್ನುವ ಹಾಗೆ, ಅಥವಾ ಮೋಡಗಳು ಇನ್ನೇನು ಕೈಗೆ ಸಿಗ್ತವೆ ಅನ್ನುವಂತಹ, ಅಥವಾ ಪ್ರಕೃತಿಯ ತೊಟ್ಟಿಲು ಎನ್ನುವಂತಹ ಈ ಒಂದು ಸ್ಥಳ ನಮ್ಮ ಮನಸ್ಸನ್ನ ಸೂರೆಗೊಳ್ತವೆ ಅನ್ನುವುದರಲ್ಲಿ ಯಾವುದೇ ಸಂಶಯವೇ ಇಲ್ಲ. ಭಕ್ತಾಭಿಮಾನಿಗಳ ಪವಿತ್ರ ನೆಲೆ ಕಾರಿಂಜ, ಧರ್ಮಾಭಿಮಾನಿಗಳ ಧಾರ್ಮಿಕ ನೆಲೆ ಕಾರಿಂಜ, ಪ್ರವಾಸಿಗರ ಪ್ರೇಕ್ಷಣೀಯ ನೆಲೆ ಕಾರಿಂಜ. ಇದು ಎಲ್ಲ ರೀತಿಯ ಜನರನ್ನು ಕೂಡ ತನ್ನತ್ತ ಸೆಳೆದುಕೊಳ್ತದೆ ಅನ್ನುವುದಕ್ಕೆ ಒಂದು ಉದಾಹರಣೆಯಷ್ಟೇ.
ಮಧ್ಯಾಹ್ನದ ಪೂಜೆ ಆದ ತಕ್ಷಣ ಇಲ್ಲಿ ವಾನರಾನ್ನ ಅಥವಾ ವಾನರ ನೈವೇದ್ಯ ಅನ್ನುವಂತಹ ಒಂದು ಪ್ರಕ್ರಿಯೆ ನಡೀತದೆ. ಈ ಕಲ್ಲಿನ ಮೇಲೆ ವಾನರರಿಗೆ ಅನ್ನವನ್ನ ಇಡುವಂತಹ ಸಂಪ್ರದಾಯ. ಶ್ರೀರಾಮ ತನ್ನ ವನವಾಸವನ್ನ ಮುಗಿಸಿಕೊಂಡು ಹಿಂತಿರುಗುವಂತಹ ವೇಳೆಯಲ್ಲಿ ತನಗೆ ಸಹಾಯವನ್ನ ಮಾಡಿದಂತಹ ವಾನರ ಸೇನೆಗೆ ಒಂದು ಹೊತ್ತಿನ ಊಟ ಇಲ್ಲಿ ಸಿಗ್ಲಿ ಅನ್ನುವಂತಹ ಸಂಕಲ್ಪವನ್ನ ಮಾಡಿ ತೆರಳಿದ್ನಂತೆ. ಆ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಇಲ್ಲಿ ಅನ್ನವನ್ನ ಇಡುವಂತಹ ಸಂಪ್ರದಾಯ ನಡೀತಾ ಬರ್ತಾ ಇದೆ. ಕಾರಿಂಜ ದಡ್ಡ ಅನ್ನುವಂತಹ ಹಿರಿಯ ಕೋತಿಯೊಂದು ಬಂದು ಆ ಅನ್ನ ಸೇವೆಯನ್ನು ಮೊದಲಾಗಿ ಪಡೀತದೆ ಅನ್ನುವಂಥದ್ದು ನಂಬಿಕೆ. ನಾವು ಕಂಡಂತೆ ಕೂಡ ಒಂದು ಹಿರಿಯ ವಾನರ ಬಂದು ಆ ಅನ್ನ ಸೇವೆಯನ್ನ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಬೇರೆ ಇತರರು ಬಂದು ಅದಕ್ಕೆ ತಡೆಯನ್ನು ಉಂಟು ಮಾಡದ ಹಾಗೆ ಅನೇಕ ವಾನರರು ಕಾವಲು ಅಂದ್ರೆ ಹತ್ತಿರ ಬರುವವರನ್ನ ಓಡಿಸುವಂತದ್ದನ್ನು ಕೂಡ ನಾವು ಕಂಡಿದ್ದೇವೆ. ಬಹುಶಃ ಇದು ಕಾಕತಾಳೀಯವೋ ಅಥವಾ ದಿನನಿತ್ಯ ನಡೆಯುವಂತಹ ಒಂದು ಪ್ರಕ್ರಿಯೆಯೋ ನಮಗಂತೂ ಗೊತ್ತಿಲ್ಲ, ಆದ್ರೆ ವಿಶೇಷ ಅನಿಸಿದ್ದಂತೂ ಸತ್ಯ.
ನಾಗದೇವರ ಆರಾಧನೆ ಹೀಗೆ ಕ್ಷೇತ್ರದಲ್ಲಿ ಪುರಾಣಕ್ಕೆ ಸಂಬಂಧವಾಗಿಂತಹ ಬೇರೆ ಬೇರೆ ರೀತಿಯ ಕುರುಹುಗಳು ಕ್ಷೇತ್ರದಲ್ಲಿ ಉಂಟು. ಪ್ರತಿನಿತ್ಯ ಸಹ ದೇವರ ಆರಾಧನೆ ಕ್ಷೇತ್ರ ನಡೀತದೆ. ಬೇರೆ ಬೇರೆ ಊರಿಗೆ ಬರುವ ಭಕ್ತಾದಿಗಳು ರುದ್ರಾಭಿಷೇಕ, ಶಿವಪೂಜೆ, ಹಾಗೆ ವಿಶೇಷವಾಗಿ ವಾನರಾನ್ನ ಸೇವೆ ಅಂತೇಳಿ ಮಂಗನಿಗೆ ಮಧ್ಯಾಹ್ನ ಪೂಜೆ ಆದಾಗ ನೈವೇದ್ಯ ದೇವರಿಗೆ ಅರ್ಪ ಮಂಗನಿಗೆ ಅರ್ಪಣೆ ಮಾಡ್ತಾರೆ. ಅಂತ ಹೇಳಿದ್ರೆ ಆ ರಾಮ ಆ ವನವಾಸ ಮುಗಿಸಿ ಆ ಹಿಂದೆ ಹೋಗುವಂತ ಸಮಯದಲ್ಲಿ ಇಲ್ಲಿ ಆ ಒಂದು ಮಂಗ ಅವರ ಒಂದು ವಾನರ ಸೇವೆ ನಿಲ್ಲಿಸಿ ಇಲ್ಲಿ ನೈವೇದ್ಯ ಅವರಿಗೆ ಅಂತ ಹೇಳಿ ಸಂಕಲ್ಪ ಮಾಡಿ ಹೋದ ಅಂತ ಹೇಳುವಂತಹ ಇತಿಹಾಸ ಉಂಟು. ಹಾಗೆ ಪ್ರತಿನಿತ್ಯ ಸಹ ದೇವರ ನೈವೇದ್ಯವನ್ನು ಮೂರು ಸೇರು ಆ ನೈವೇದ್ಯವನ್ನು ಮಂಗನಿಗೆ ನಾವು ಇಲ್ಲಿ ವಾನರನಿಗೆ ಅರ್ಪಣೆ ಮಾಡ್ತೇವೆ. ಹಾಗೆ ವಿಶೇಷ ಇಲ್ಲಿ ದೇವರೇ ಶಿವರಾತ್ರಿ ಸಮಯದಲ್ಲಿ ಜಾತ್ರೋತ್ಸವ ನಡೀತದೆ. ಏಳು ದಿವಸ ಜಾತ್ರೆ. ಶಿವರಾತ್ರಿಯಲ್ಲಿ ದಿವಸ ಶಿವಜಾಗರಣೆ, ಮರು ದಿವಸ ಶಿವಪಾರ್ವತಿ ಭೇಟಿ. ಈಶ್ವರ ದೇವರು ಆ ಕೆಳಗೆ ಹೋಗಿ ಅಲ್ಲಿ ಶಿವಪಾರ್ವತಿ ಭೇಟಿಯಾಗಿ ಉತ್ಸವಗಳು, ರಥೋತ್ಸವಗಳು ನಡೀತದೆ. ಹಾಗೆ ಆ ಬಿಸು ಸಮಯದಲ್ಲಿ ಆ ನಮ್ಮ ಆ, ಮೇಷ ಸಂಕ್ರಮಣದ ಸಮಯದಲ್ಲಿ ಬಿಸು ಉತ್ಸವ ನಡೀತದೆ. ಹಾಗೆ ಮೊನ್ನೆ ಆಟಿ ಅಮಾವಾಸ್ಯೆ ದೇವರೇ ಆಟಿಯಲ್ಲಿ ಬರುವಂತಹ ಅಮಾವಾಸ್ಯೆ ದಿವಸ ವಿಶೇಷ ತೀರ್ಥಸ್ನಾನ, ಆಟಿ ಅಮಾವಾಸ್ಯೆ ಅಂತ ಹೇಳಿ ಕ್ಷೇತ್ರದಲ್ಲಿ ತೀರ್ಥಸ್ನಾನ, ಆಟಿ ಅಮಾವಾಸ್ಯೆ ತೀರ್ಥಸ್ನಾನ ಅಂತೇಳಿ ಲಕ್ಷಾಂತರ ಭಕ್ತರು ಬಂದುಕೊಂಡು ಇಲ್ಲಿ ದೇವರ ಸೇವೆಯನ್ನು ಮಾಡ್ತಾರೆ. ಒಂದು ಒಂದು ಹಾಗೆ ಸಿಂಹಮಾಸದಲ್ಲಿ ಸಿಂಹಮಾಸದಲ್ಲಿ ಒಂದು ತಿಂಗಳು ಇಡೀ ಅನ್ನದಾನ, ಸೋಣ ಸೋಣಧರ್ಮ ಅಂತ ಹೇಳಿ ಪ್ರತಿನಿತ್ಯ ಆರಾಧನೆ ಆ ಸಮಾರಾಧನೆ ನಡೆದುಕೊಂಡು ಬಂದ ಭಕ್ತಾದಿಗಳಿಗೆ ಅನ್ನದಾನ ನಡೆದುಕೊಂಡು ಆ ಒಂದು ತಿಂಗಳು ಇಲ್ಲಿ ಸೋಣಧರ್ಮ ಇರ್ತದೆ. ನವರಾತ್ರಿ ಸಮಯದಲ್ಲಿ ಸಹ ಪಾರ್ವತಿ ದೇವಿಗೆ ಒಂಬತ್ತು ದಿವಸ ರಾತ್ರಿ ಹೊತ್ತಿನಲ್ಲಿ ವಿಶೇಷ ಹೂವಿನ ಪೂಜೆಗಳು, ಮಹಾಪೂಜೆಗಳು, ಅನ್ನ ಸಂತರ್ಪಣೆಗಳೆಲ್ಲ ಕ್ಷೇತ್ರದಲ್ಲಿ ನಡೀತದೆ. ಹಾಗೆ ಆ ಲಕ್ಷದೀಪ ಸಮಯದಲ್ಲಿ ಸಹ ಕ್ಷೇತ್ರದಲ್ಲಿ ವಿಶೇಷವಾಗಿ ಐವತ್ತು ಸಾವಿರಕ್ಕೂ ಸಹ ಜಾಸ್ತಿ ದೀಪವನ್ನು ಹಚ್ಚಿ ಇಡೀ ಒಂದು ಬೆಟ್ಟವೇ ನೋಡ್ಲಿಕ್ಕೆ ಬಾರಿ ಚಂದ ಕಾಣ್ತದೆ. ಎಲ್ಲ ದೀಪವನ್ನು ಹಚ್ಚಿಕೊಂಡು ಬಾರಿ ಚಂದದಲ್ಲಿ ಲಕ್ಷ ದೀಪೋತ್ಸವ ಕ್ಷೇತ್ರದಲ್ಲಿ ನಡೀತದೆ. ಮಕರ ಸಂಕ್ರಮಣ ದಿವಸ ಸಹ ಕೆಳಗೆ ದೇವಸ್ಥಾನ ಉತ್ಸವ ನಡೀತದೆ. ಹೀಗೆ ವರ್ಷ ಇಡೀ ಆ ಬೇರೆ ಬೇರೆ ರೀತಿಯ ಉತ್ಸವಗಳು, ಪಂಚಪರ್ವಗಳೆಲ್ಲ ಕ್ಷೇತ್ರದಲ್ಲಿ ನಡೆದುಕೊಂಡು ಕ್ಷೇತ್ರದಲ್ಲಿ ಬೇರೆ ಬೇರೆ ಊರಿಂದ ಭಕ್ತರು ಬಂದುಕೊಂಡು ಪ್ರತಿನಿತ್ಯ ಸಹ ಆ ಸೇವೆಗಳನ್ನು ಮಾಡಿಕೊಂಡು ಅವರ ಇಷ್ಟ ಸಿದ್ಧಿ ಮಾಡ್ತಾ ಇರ್ತಾರೆ.
ಇಲ್ಲಿ ಹಚ್ಚ ಹಸುರಿನ ನಡುವೆ ಕಾಣ್ತಾ ಇರುವಂತದ್ದು ಪ್ರತಿಧ್ವನಿ ಕಲ್ಲು. ಇದರ ಎದುರು ನಿಂತು ಜೋರಾಗಿ ನಾವು ಏನನ್ನಾದರೂ ಕೂಗಿ ಹೇಳಿದ್ರೆ ಸ್ಪಷ್ಟವಾದ ಪ್ರತಿಧ್ವನಿ ನಮ್ಗೆ ಕೇಳ್ತದೆ. ಹಾಗೆ ಇಲ್ಲಿ ಕಾಣ್ತಾ ಇರುವಂತದ್ದು ಸೀತಾಮಾತೆಯ ಸತ್ಯಪ್ರಮಾಣ ಕಲ್ಲು. ಲಂಕೆಯಿಂದ ರಾಮ, ಸೀತೆ ಮತ್ತು ಲಕ್ಷ್ಮಣ ಹಿಂತಿರುಗುವಂತ ಕಾಲಕ್ಕೆ ಇಲ್ಲಿಯ ಋಷಿಮುನಿಗಳಿಗೆ ಸೀತೆಯ ಪಾವಿತ್ರ್ಯತೆಯ ಬಗ್ಗೆ ಶಂಕೆ ಉಂಟಾದಾಗ ಸೀತೆ ಈ ಕಲ್ಲಿನಿಂದ ಆ ಕಲ್ಲಿಗೆ ಹಾರಿ ತನ್ನ ಪಾವಿತ್ರ್ಯತೆಯನ್ನ ಸತ್ಯಪ್ರಮಾಣವಾಗಿ ಮಾಡಿದಂತಹ ಕಲ್ಲು ಇದು ಎಂದು ನಂಬಲಾಗಿದೆ. ಹಾಗೆಯೇ ನ್ಯಾಯ ಅನ್ಯಾಯಗಳ ತೀರ್ಮಾನವಾಗಿಯೂ ಈ ಕಲ್ಲನ್ನು ಉಪಯೋಗಿಸಲಾಗ್ತಿತ್ತು ಅನ್ನುವಂಥದ್ದು ಇನ್ನೊಂದು ನಂಬಿಕೆ. ಸತ್ಯ ಹೇಳಿದವನಿಗೆ ಈ ಕಲ್ಲುಗಳ ಅಂತರ ಕಡಿಮೆಯಾಗಿಯೂ ಕಾಣ್ತದೆ ಮತ್ತು ಸುಳ್ಳು ಹೇಳಿದವನಿಗೆ ಈ ಕಲ್ಲುಗಳ ಅಂತರ ಬಹಳ ದೊಡ್ಡದಾಗಿ ಕಾಣ್ತದೆ ಅನ್ನುವಂಥದ್ದು ನಂಬಿಕೆ. ಬಂಧುಗಳೇ, ಇನ್ನೂ ಅನೇಕ ಅನೇಕ ವಿಶೇಷತೆಗಳನ್ನು ಹೊಂದಿರುವಂತಹ ಈ ದೇವಸ್ಥಾನದ ಭೇಟಿ ನಮ್ಮ ಸೌಭಾಗ್ಯ ಅನ್ನುವಂಥ ನೆಲೆಯಲ್ಲಿ ಭಾವಿಸಿಕೊಳ್ತಾ, ನಮ್ಗೆಲ್ರಿಗೂ ಗೊತ್ತು, ಆದ್ರೂ ಕಡೆಯದಾಗಿ ಒಂದು ಸಣ್ಣ ನೆನಪನ್ನ ಮಾಡ್ತಾ ಇದ್ದೇನೆ. ಈ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಹಾಳು ಮಾಡುವಂತಹ ಯಾವುದೇ ಕೃತ್ಯಗಳು ನಮ್ಮ ಕಡೆಯಿಂದ ಆಗದೇ ಇರಲಿ. ಸ್ವಚ್ಛತೆಯನ್ನು ಕಾಪಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗೆ ಯಾವುದೇ ಅನೈತಿಕ ಚಟುವಟಿಕೆಗಳು ನಡೆಯದ ಹಾಗೆ ನೋಡಿಕೊಳ್ಳುವಂತಹ ಹೊಣೆಗಾರಿಕೆಯು ನಮ್ಮ ಮೇಲಿದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಎದುರು ಬರ್ತೇನೆ ಅನ್ನುವಂತಹ ಮಾತುಗಳೊಂದಿಗೆ ಅಲ್ಲಿಯವರೆಗೆ ಕಾರಿಂಜದ ಈ ವಿಶೇಷತೆಯನ್ನ ನಿಮ್ಮ ಬಂಧು ಮಿತ್ರರಿಗೂ ಹಂಚಿ ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ಇದ್ದೇನೆ.